ಮೊದಲನೇ ಪ್ರಶ್ನೆ, ವಿಶ್ವದ ಯಾವ ದೇಶದಲ್ಲಿ ಮೊದಲ ಫುಟ್ಬಾಲ್ ಆಟವನ್ನು ಪ್ರಾರಂಭಿಸಲಾಯಿತು? ಎ ಇಂಗ್ಲೆಂಡ್, ಬಿ ಬ್ರೆಜಿಲ್, ಸಿ ಇಟಲಿಯಲ್ಲಿ, ಡಿ ಜಪಾನಿನಲ್ಲಿ. ಉತ್ತರ ಎ ಇಂಗ್ಲೆಂಡ್. ಎರಡನೇ ಪ್ರಶ್ನೆ, ಯಾವ ಆಹಾರವು ನಿಮ್ಮ ಚರ್ಮವನ್ನು ತ್ವರಿತವಾಗಿ ಹೊಳೆಯುವಂತೆ ಮಾಡುತ್ತದೆ? ಎ ಆಲೂಗಡ್ಡೆ, ಬಿ ಹಸಿರು ಚಹಾ, ಸಿ ಟೊಮಾಟೊ, ಡಿ ಪಾಲಕ್. ಉತ್ತರ ಬಿ ಹಸಿರು ಚಹಾ. ಮೂರನೇ ಪ್ರಶ್ನೆ, ಯಾವ ಹಣ್ಣುಗಳು ರಕ್ತದಲ್ಲಿನ ಸಕ್ಕರೆಯನ್ನು ಹೆಚ್ಚಿಸುತ್ತವೆ? ಎ ದ್ರಾಕ್ಷಿಗಳು, ಬಿ ಬ್ಲೂಬೆರಿ, ಸಿ ಬಾಳೆಹಣ್ಣು, ಡಿ ದಾಳಿಂಬೆ. ಉತ್ತರ ಎ ದ್ರಾಕ್ಷಿಗಳು. ನಾಲ್ಕನೇ ಪ್ರಶ್ನೆ, ಮಧುಮೇಹಿಗಳಿಗೆ ಯಾವ ಹಣ್ಣುಗಳು ಹೆಚ್ಚು ಪ್ರಯೋಜನಕಾರಿ? ಎ ದ್ರಾಕ್ಷಿಗಳು, ಬಿ ಬ್ಲೂಬೆರಿ, ಸಿ ಬಾಳೆಹಣ್ಣು, ಡಿ ದಾಳಿಂಬೆ. ಉತ್ತರ ಬಿ ಬ್ಲೂಬೆರಿ. ಐದನೇ ಪ್ರಶ್ನೆ, ತಿಂದ ತಕ್ಷಣ ಯಾವ ಕೆಲಸ ಮಾಡಿದರೆ ದೇಹಕ್ಕೆ ಗಂಭೀರ ಹಾನಿಯಾಗುತ್ತದೆ? ಎ ಕುಳಿತರೆ, ಬಿ ನಡೆದರೆ, ಸಿ ನಿಂತರೆ, ಡಿ ನಿದ್ದೆ ಮಾಡಿದರೆ. ಉತ್ತರ ಡಿ ನಿದ್ದೆ ಮಾಡಿದರೆ. ಆರನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ರೈಲು ಮಾರ್ಗವನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಎ 1700ರಲ್ಲಿ, ಬಿ 1890ರಲ್ಲಿ, ಸಿ 1952ರಲ್ಲಿ, ಡಿ 1853ರಲ್ಲಿ. ಉತ್ತರ ಡಿ 1853ರಲ್ಲಿ. ಏಳನೇ ಪ್ರಶ್ನೆ, ದಿನದ ಯಾವ ಸಮಯದಲ್ಲಿ ಚಹಾವು ದೇಹಕ್ಕೆ ಹಾನಿ ಮಾಡುವುದಿಲ್ಲ? ಎ ಮಧ್ಯಾಹ್ನ, ಬಿ ಬೆಳಗ್ಗೆ, ಸಿ ರಾತ್ರಿಯಲ್ಲಿ, ಡಿ ಸಾಯಂಕಾಲ. ಉತ್ತರ ಬಿ ಬೆಳಿಗ್ಗೆ. ಎಂಟನೇ ಪ್ರಶ್ನೆ, ಯಾವ ಜೀವಿ ಏಕಕಾಲದಲ್ಲಿ ಎರಡು ಕಡೆ ನೋಡಬಲ್ಲದು? ಎ ಊಸರವಳ್ಳಿ, ಬಿ ಹಾವು, ಸಿ ಆಮೆ, ಡಿ ಹಲ್ಲಿ. ಉತ್ತರ ಎ ಊಸರವಳ್ಳಿ. ಒಂಬತ್ತನೇ ಪ್ರಶ್ನೆ, ಯಾವ ಸಮಯದಲ್ಲಿ ಆಗುವ ಹೃದಯಾಘಾತವು ಅತ್ಯಂತ ಅಪಾಯಕಾರಿ? ಎ ಬೆಳಗ್ಗೆ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ರಾತ್ರಿ. ಉತ್ತರ ಎ ಬೆಳಗ್ಗೆ. 10ನೇ ಪ್ರಶ್ನೆ, ಮಾವಿನ ಹಣ್ಣು ತಿನ್ನಲು ಉತ್ತಮ ಸಮಯ ಯಾವುದು? ಎ ಬೆಳಗ್ಗೆ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ರಾತ್ರಿ.
ಉತ್ತರ ಬಿ ಮಧ್ಯಾಹ್ನ. 11ನೇ ಪ್ರಶ್ನೆ, ಯಾವ ವಿಟಮಿನ್ ಕೂದಲು ಉದುರುವುದನ್ನು ತಡೆಯುತ್ತದೆ? A vitamin K, B vitamin A, C vitamin B12, D vitamin D. ಉತ್ತರ ಡಿ ವಿಟಮಿನ್ ಡಿ. 12ನೇ ಪ್ರಶ್ನೆ, ದೇಹದಲ್ಲಿ ಯಾವ ಕೊರತೆಯು ಅತಿಯಾದ ಬೆವರುವಿಕೆಗೆ ಕಾರಣವಾಗುತ್ತದೆ? A vitamin, B calcium, C ಕಬ್ಬಿಣ, ಡಿ ಪೊಟ್ಯಾಸಿಯಂ. ಉತ್ತರ ಎ ವಿಟಮಿನ್. 13ನೇ ಪ್ರಶ್ನೆ, ಯಾವ ಪ್ರಾಣಿಯ ಲಿವರ್ ತಿಂದರೆ ಶೃಂಗಾರ ಶಕ್ತಿ ಹೆಚ್ಚಾಗುತ್ತದೆ? ಎ ಕೋಳಿ, ಬಿ ಮೇಕೆ, ಸಿ ಹಂದಿ, ಡಿ ಹಸು. ಉತ್ತರ ಬಿ ಮೇಕೆ. 14ನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಬಿಯರ್ ಕುಡಿದರೆ ಏನಾಗುತ್ತದೆ? ಅಸಿಡಿಟಿ, ಬಿ ಹಸಿವು ಕಡಿಮೆ, ಸಿ ವಾಕರಿಕೆ, ಡಿ ಮಲಬದ್ಧತೆ. ಉತ್ತರ ಮೇಲಿನ ಎಲ್ಲವೂ. 15ನೇ ಪ್ರಶ್ನೆ, ಶರೀರದಲ್ಲಿ ಉಷ್ಣವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಎ ಚಿಕ್ಕು, ಬಿ ಬಾಳೆಹಣ್ಣು, ಸಿ ಮಾವಿನ ಹಣ್ಣು, ಡಿ ಕಲ್ಲಂಗಡಿ. ಉತ್ತರ ಡಿ ಕಲ್ಲಂಗಡಿ. 16ನೇ ಪ್ರಶ್ನೆ, ನಾವು ಏನು ಮಾಡಿದಾಗ ನಮ್ಮ ಹೃದಯ ಸ್ವಲ್ಪ ಹೊತ್ತು ನಿಂತು ಮತ್ತೆ ಬಡಿದುಕೊಳ್ಳಲು ಆರಂಭಿಸುತ್ತದೆ? ಎ ಕೆಮ್ಮಿದಾಗ, ಬಿ ಸೀನಿದಾಗ, ಸಿ ಭಯ ಉಂಟಾದಾಗ, ಡಿ ಕೆಟ್ಟ ಕನಸು ಬಂದಾಗ. ಉತ್ತರ ಬಿ ಸೀನಿದಾಗ. 17ನೇ ಪ್ರಶ್ನೆ, ಸಮುದ್ರದಲ್ಲಿ ಬರುವಂತ ಭೂಕಂಪವನ್ನು ಏನೆಂದು ಕರೆಯುತ್ತಾರೆ? ತುಫಾನ್, ಬಿ ನೆರೆ, ಸಿ ಸೈಕ್ಲೋನ್, ಡಿ ಸುನಾಮಿ. ಉತ್ತರ ಡಿ ಸುನಾಮಿ. 18ನೇ ಪ್ರಶ್ನೆ, ಯಾವ ಗಿಡವನ್ನು ಕತ್ತರಿಸಿದರೆ ರಕ್ತ ಬರುತ್ತದೆ? ಎ ಬ್ಲಡ್ವುಡ್, ಬಿ ಬಾಳೆಗಿಡ, ಸಿ ಮಾವಿನ ಗಿಡ, ಡಿ ಆಲದ ಗಿಡ. ಉತ್ತರ ಎ ಬ್ಲಡ್ವುಡ್. 19ನೇ ಪ್ರಶ್ನೆ, ಯಾವ ಆಹಾರವು ನಮ್ಮ ದೇಹವನ್ನು ವಿಷದಿಂದ ಮುಕ್ತಗೊಳಿಸುತ್ತದೆ? ಎ ನಿಂಬೆ, ಬಿ ಶುಂಠಿ, ಸಿ ಬೆಳ್ಳುಳ್ಳಿ, ಡಿ ಅರಿಶಿಣ. ಉತ್ತರ ಬಿ ಶುಂಠಿ. 20ನೇ ಪ್ರಶ್ನೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಯಾವ ಆಹಾರ ಉತ್ತಮ? ಎ ಮೊಸರು, ಬಿ ಪೊಂಗಲ್, ಸಿ ಕಿಚಡಿ, ಡಿ ಪರೋಟ.
ಉತ್ತರ ಎ ಮೊಸರು. 21ನೇ ಪ್ರಶ್ನೆ, ಯಾವ ಆಹಾರಗಳು ಕೂದಲಿನ ಬೆಳವಣಿಗೆಯನ್ನು ಸುಧಾರಿಸುತ್ತವೆ? ಎ ಮೊಟ್ಟೆ, ಬಿ ಮೊಸರು, ಸಿ ಪಪ್ಪಾಯಿ, ಡಿ ಬಾಳೆಹಣ್ಣು. ಉತ್ತರ ಎ ಮೊಟ್ಟೆ. 22ನೇ ಪ್ರಶ್ನೆ, ಚರ್ಮದ ಅಲರ್ಜಿಗೆ ಯಾವ ಹಣ್ಣು ಒಳ್ಳೆಯದು? ಎ ಕಿತ್ತಾಳೆ, ಬಿ ಕಿವಿ ಹಣ್ಣು, ಸಿ ಬಾಳೆಹಣ್ಣು, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಎ ಕಿತ್ತಾಳೆ. 23ನೇ ಪ್ರಶ್ನೆ, ನಿಂಬೆಹಣ್ಣು ಬೆಳೆಯಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ 6 ತಿಂಗಳು, ಬಿ 5 ತಿಂಗಳು, ಸಿ 4 ತಿಂಗಳು, ಡಿ 3 ತಿಂಗಳು. ಉತ್ತರ ಎ 6 ತಿಂಗಳು. 24ನೇ ಪ್ರಶ್ನೆ, ಯಾವ ಪ್ರಾಣಿಯು ಸೂರ್ಯನನ್ನು ನೋಡುವುದಿಲ್ಲ? ಎ ಸಿಂಹ, ಬಿ ಹುಲಿ, ಸಿ ಆನೆ, ಡಿ ಹಂದಿ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 25ನೇ ಪ್ರಶ್ನೆ, ಮನೆಯಲ್ಲಿ ಯಾವ ಬಣ್ಣದ ದೀಪಗಳು ಸೊಳ್ಳೆಗಳನ್ನು ದೂರವಿಡುತ್ತವೆ? ಎ ಕೆಂಪು, ಬಿ ನೀಲಿ, ಸಿ ಹಸಿರು, ಡಿ ಹಳದಿ. ಉತ್ತರ ಡಿ ಹಳದಿ. 26ನೇ ಪ್ರಶ್ನೆ, ಮೊಟ್ಟೆಯನ್ನು ಬಿಸಿ ಮಾಡಿದಾಗ ಏನು ಹಾಕಿದರೆ ಬೇಗ ಕುದಿಯುತ್ತದೆ? ಎ ಏಲಕ್ಕಿ, ಬಿ ಉಪ್ಪು, ಸಿ ವಿನಿಗರ್, ಡಿ ಸಕ್ಕರೆ. ಉತ್ತರ ಬಿ ಉಪ್ಪು. 27ನೇ ಪ್ರಶ್ನೆ, ಆಹಾರ ತಿಂದ ನಂತರ ಯಾವುದು ತಿಂದರೆ ಬೇಗ ಜೀರ್ಣವಾಗುತ್ತದೆ? ಎ ಜೇನು, ಬಿ ಚಹಾ, ಸಿ ಕಾಫಿ, ಡಿ ಮೊಸರು. ಉತ್ತರ ಡಿ ಮೊಸರು. 28ನೇ ಪ್ರಶ್ನೆ, ರೋಗದ ವಿರುದ್ಧ ಹೋರಾಡಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಕಿವಿ ಹಣ್ಣು, ಸಿ ಕಿತ್ತಾಳೆ, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಬಿ ಕಿವಿ ಹಣ್ಣು, ಸಿ ಕಿತ್ತಾಳೆ, ಡಿ ದ್ರಾಕ್ಷಿ ಹಣ್ಣು. 29ನೇ ಪ್ರಶ್ನೆ, ಯಾವ ಸಮಯದಲ್ಲಿ ಆಹಾರ ಸೇವಿಸದಿದ್ದರೆ ಬುದ್ಧಿಶಕ್ತಿ ಕಡಿಮೆಯಾಗುತ್ತದೆ? ಎ ರಾತ್ರಿಯಲ್ಲಿ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ಬೆಳಗ್ಗೆ. ಉತ್ತರ ಡಿ ಬೆಳಗ್ಗೆ. 30ನೇ ಪ್ರಶ್ನೆ, ಜಗತ್ತಿನಲ್ಲಿ ಯಾವ ದೇಶವು ಹೆಚ್ಚು ಚಹಾವನ್ನು ಕುಡಿಯುತ್ತದೆ? A Bangladesh, B Bharat, C Japan, D China. ಉತ್ತರ ಡಿ ಚೀನಾ.